Mangaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನ ಪತನಗೊಂಡು ಇಂದಿಗೆ ಹದಿನಾಲ್ಕು ವರ್ಷಗಳಾಗ್ತಾ ಇದೆ. ವಿಮಾನ ಪತನಗೊಂಡಂತಹ ಜಾಗದಲ್ಲಿ ನಾವಿದ್ದೇವೆ. ಇದೀಗ ಇಲ್ಲಿಯ ಜಾಗವನ್ನು ನೋಡುವಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಕಾಣ್ತಾ ಇಲ್ಲ. ಆದರೆ ಈ ಜಾಗದಲ್ಲಿ ಅಂದು ನಡೆದಂತಹ ದುರ್ಘಟನೆಯಲ್ಲಿ ನೂರ ಐವತ್ತೆಂಟು ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದರು. ಅದರಲ್ಲಿ ನೂರ ಮೂವತ್ತೈದು ಮಂದಿ ವಯಸ್ಕರಿದ್ದರೆ ಹತ್ತೊಂಬತ್ತು ಮಂದಿ ಮಕ್ಕಳು ಹಾಗೂ ನಾಲ್ಕು ಶಿಶುಗಳು ಆ ಒಂದು ದುರ್ಘಟನೆಯಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದರು. ಮಂಗಳೂರಿನ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟೇಬಲ್ ಟಾಪ್ ವಿಮಾನ ನಿಲ್ದಾಣವಾಗಿದ್ದು, ವಿಮಾನ ನಿಲ್ದಾಣದಲ್ಲಿ ಇಳಿದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ಪೈಲಟ್ ಅಚಾತುರ್ಯದಿಂದ ವಿಮಾನ ನಿಲ್ದಾಣದಿಂದ ಮುಂಭಾಗಕ್ಕೆ ಬಂದು ಕೆಂಜಾರಿನ ಹತ್ತಿರದಲ್ಲಿರುವಂತಹ ಈ ಒಂದು ಗುಡ್ಡಗಾಡು ಪ್ರದೇಶಕ್ಕೆ ವಿಮಾನ ಇಳಿದಿದ್ದು, ಇಲ್ಲಿ ಬಿದ್ದಂತಹ ವಿಮಾನ ಹೊತ್ತಿ ಉರಿದ ಬಳಿಕ ಈ ಜಾಗದ ಸಂಪೂರ್ಣ ಚಿತ್ರಣವೇ ಬದಲಾಗಿತ್ತು. ಇಲ್ಲಿದ್ದಂತಹ ಹಲವಾರು ತಾಳೆ ಮರಗಳು, ಅದೇ ರೀತಿ ಇಲ್ಲಿದ್ದಂತಹ ಹಲವಾರು ಗಿಡ ಮರಗಳು ಸುಟ್ಟು ಕರಕಲಾಗಿ ಇಲ್ಲಿಯ ದೃಶ್ಯವೇ ಬದಲಾಗಿತ್ತು. ಆದರೆ ಹದಿನಾಲ್ಕು ವರ್ಷಗಳ ಬಳಿಕ ಇಲ್ಲಿಯ ಇಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಆದರೆ ಇಲ್ಲಿ ಮಡಿದಂತಹವರ ಕುಟುಂಬಸ್ಥರು ಈಗ ಕೂಡ ಅವರ ನೆನಪಿನಲ್ಲಿ ಇದ್ದಾರೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ಹದಿನಾಲ್ಕು ವರ್ಷದ ಹಿಂದೆ ಏರ್ ಇಂಡಿಯಾ ವಿಮಾನ ಸಂಸ್ಥೆಯಿಂದ ಇಲ್ಲಿ ಮಡಿದಂತಹ ಸಂತ್ರಸ್ತರ ಕುಟುಂಬಸ್ಥರಿಗೆ ಪರಿಹಾರವನ್ನು ಒದಗಿಸಲಾಗಿತ್ತು.
ಆದರೆ ಕೇಂದ್ರ ಸರ್ಕಾರ ನೀಡಬೇಕಾಗಿದ್ದ ಪರಿಹಾರ ಹದಿನಾಲ್ಕು ವರ್ಷಗಳು ಕಳೆದರೂ ಕೂಡ ಸಂತ್ರಸ್ತರ ಕುಟುಂಬಗಳಿಗೆ ದೊರಕಲಿಲ್ಲ. ಹದಿನಾಲ್ಕು ವರ್ಷ ನಿರಂತರವಾಗಿ ಹೋರಾಟವನ್ನು ಮಾಡಿದರೂ ಕೂಡ ಪರಿಹಾರ ಸಿಗದೇ ಇದ್ದುದರಿಂದ ಹೋರಾಟದಿಂದ ಸಂತ್ರಸ್ತರು ಹಿಂದೆ ಸರಿದಿದ್ದಾರೆ ಎನ್ನುವಂತಹ ವರದಿ ಕೂಡ ಆಗಿದೆ.
ದುರ್ಘಟನೆ ನಡೆದಂತಹ ಸ್ಥಳ ಸ್ಥಳದ ದೃಶ್ಯ ಬದಲಾಗಿದ್ದರೂ ಕೂಡ
ನೂರ ಐವತ್ತೆಂಟು ಜನರ ಬಲಿಯನ್ನು ಪಡೆದಂತಹ ಆ ದುರಂತ ಕರಾಳ ದಿನದ ನೆನಪು ಮಾತ್ರ ಮಂಗಳೂರಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಂತಿದೆ.